ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ದ್ವಿತೀಯ ಭಾಷೆ Kannada ಪಾಠ 5 ಕಾಗೆಗಳೆಷ್ಟು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಬಿಟ್ಟಿರುವ ಪದಗಳನ್ನು ಸರಿಯಾಗಿ ತುಂಬಿರಿ. ಮೊದಲನೇ ವಾಕ್ಯ, ಅಕ್ಬರ್ ಬಾದಶಹನು ಮಂತ್ರಿಗಳ ಡ್ಯಾಶ್ ಪರೀಕ್ಷಿಸುತ್ತಿದ್ದನು. ಉತ್ತರ, ಬುದ್ಧಿವಂತಿಕೆಯನ್ನು. ಎರಡನೇ ವಾಕ್ಯ, ದೆಹಲಿಯಲ್ಲಿ ಈಗ ಡ್ಯಾಶ್ ಕಾಗೆಗಳಿರಬಹುದು. ಉತ್ತರ, ಎಷ್ಟು. ಮೂರನೆಯ ವಾಕ್ಯ, ಬೀರಬಲ್ಲ ನನಗೆ ಡ್ಯಾಶ್ ದಿನಗಳ ಕಾಲಾವಕಾಶ ಬೇಕು ಎಂದು ಹೇಳಿದ. ಉತ್ತರ, 3. ಮುಂದಿನ ವಾಕ್ಯ, ಮಂತ್ರಿಗಳು ಬೀರಬಲ್ಲನ ಜಾಣ್ಮೆಯ ಉತ್ತರಕ್ಕೆ ಡ್ಯಾಶ್ ಎಂದರು. ಉತ್ತರ, ಶಹಬ್ಬಾಸ್. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಅಕ್ಬರನ ಒಡ್ಡೋಲಗ ನಡೆಯುವಾಗ ಒಳಗೆ ಹಾರಿ ಬಂದ ಪಕ್ಷಿಗಳು ಯಾವುವು? ಉತ್ತರ, ಅಕ್ಬರನ ಒಡ್ಡೋಲಗ ನಡೆಯುವಾಗ 2 ಕಾಗೆಗಳು ಒಳಗೆ ಹಾರಿ ಬಂದವು. ಎರಡನೇ ಪ್ರಶ್ನೆ, ಕಾಗೆ ಎಣಿಸಲು ಬೀರಬಲ್ಲ ಎಷ್ಟು ದಿನಗಳ ಕಾಲಾವಕಾಶ ಕೇಳಿದ? ಉತ್ತರ, ಕಾಗೆ ಎಣಿಸಲು ಬೀರಬಲ್ಲ 3 ದಿನಗಳ ಕಾಲಾವಕಾಶ ಕೇಳಿದ. ಮೂರನೇ ಪ್ರಶ್ನೆ, ಗಣತಿ ಈ ಪದದ ಅರ್ಥವೇನು? ಉತ್ತರ, ವಸ್ತು, ಪ್ರಾಣಿ, ಮನುಷ್ಯ ಇತ್ಯಾದಿ ಎಷ್ಟಿವೆ ಎಂಬುದನ್ನು ಲೆಕ್ಕ ಹಾಕುವುದಕ್ಕೆ ಗಣತಿ ಎನ್ನುವರು. ನಾಲ್ಕನೇ ಪ್ರಶ್ನೆ, ಅಕ್ಬರನ ಕಾಗೆಗಳೆಷ್ಟು ಎಂಬ ಪ್ರಶ್ನೆಗೆ ಬೀರಬಲ್ಲನ ಉತ್ತರವೇನು? ಉತ್ತರ, ಅಕ್ಬರನ ಕಾಗೆಗಳೆಷ್ಟು ಎಂಬ ಪ್ರಶ್ನೆಗೆ ಬೀರಬಲ್ಲ ನಮ್ಮ ನಗರದಲ್ಲಿ 51,615 ಕಾಗೆಗಳಿವೆ ಜಹಾಪನಾ ಎಂದು ಉತ್ತರಿಸಿದ. ಐದನೆಯ ಪ್ರಶ್ನೆ, ಮಂತ್ರಿಗಳು ಬೀರಬಲ್ಲನಿಗೆ ಏಕೆ ಶಹಬ್ಬಾಸ್ ಎಂದರು? ಉತ್ತರ, ಮಂತ್ರಿಗಳು ಬೀರಬಲ್ಲನ ಜಾಣ್ಮೆಯ ಉತ್ತರಕ್ಕೆ ಶಹಬ್ಬಾಸ್ ಎಂದರು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಅಕ್ಬರನು ಪುನಃ ಗಣತಿ ಮಾಡಿದಾಗ ಕಾಗೆಗಳು ಹೆಚ್ಚು ಕಡಿಮೆಯಾದರೆ ಎಂದಾಗ ಬೀರಬಲ್ಲನು ನೀಡಿದ ಉತ್ತರವೇನು?
ಉತ್ತರ: ಅಕ್ಬರನು ಪುನಃ ಗಣತಿ ಮಾಡಿದಾಗ ಕಾಗೆಗಳು ಹೆಚ್ಚು ಕಡಿಮೆಯಾದರೆ ಎಂದಾಗ ಬೀರಬಲ್ಲನು, ಪ್ರಭುಗಳೇ, ನೀವು ಕಾಗೆಗಳನ್ನು ಲೆಕ್ಕ ಹಾಕುವಾಗ ಒಂದೊಮ್ಮೆ ಕಡಿಮೆಯಾದರೆ ಕಡಿಮೆಯಾದಷ್ಟು ಕಾಗೆಗಳು ಅವುಗಳ ನೆಂಟರ ಊರಿಗೆ ಹೋಗಿದ್ದಾವೆ ಎಂದು ಅರ್ಥ. ಒಂದೊಮ್ಮೆ ನೀವು ಕಾಗೆಗಳನ್ನು ಲೆಕ್ಕ ಹಾಕುವಾಗ ಹೆಚ್ಚಾದರೆ ಪರಸ್ಥಳದಲ್ಲಿರುವ ಕಾಗೆಗಳು ಅವುಗಳ ನೆಂಟರ ಮನೆಗೆ ಬಂದಿದ್ದಾವೆ ಎಂದರ್ಥ ಎಂದನು. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಕಾವಲುಗಾರ. ಅರಮನೆಯ ಹೊರಗೆ ಕಾವಲುಗಾರರು ಇರುತ್ತಾರೆ. ವಿಶ್ರಾಂತಿ. ಕೆಲಸ ಮಾಡಿ ದಣಿದಾಗ ನಾವು ವಿಶ್ರಾಂತಿ ಪಡೆಯುತ್ತೇವೆ. ಜಾಣ. ನನ್ನ ತಮ್ಮನು ತುಂಬ ಜಾಣನಾಗಿದ್ದಾನೆ. ಮುಂದಿನ ಭಾಗ, ಚಿತ್ರಸಹಿತ ಅಪೂರ್ಣ ಗಾದೆಗಳನ್ನು ಓದಿ ಕೆಳಗೆ ನೀಡಲಾಗಿರುವ ಸಾಲುಗಳಲ್ಲಿರುವ ಅವುಗಳ ಪೂರ್ಣ ರೂಪ ಬರೆಯಿರಿ. ಮೊದಲನೆಯ ಗಾದೆ, ಅಕ್ಕಿಯ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಎರಡನೆಯ ಗಾದೆ, ಅಂಬಲಿ ಕುಡಿಯುವವನಿಗೆ ಮೀಸೆ ತಿಕ್ಕುವವನೊಬ್ಬ. ಮೂರನೇ ಗಾದೆ, ದೂರದ ಬೆಟ್ಟ ನುಣ್ಣಗೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.